ಕಾಲಕಾಲಕ್ಕೆ ಗ್ರಹಗಳು ರಾಶಿಯನ್ನು ಬದಲಾಯಿಸ್ತಲೇ ಇರ್ತವೆ. ಒಂದು ರಾಶಿಯಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಹಗಳು ಸಂಕ್ರಮಿಸಿದಾಗ ಶುಭ ಹಾಗೂ ಅಶುಭ ಯೋಗಗಳು ರೂಪುಗೊಳ್ತವೆ. ಆ ನಿಟ್ಟಿನಲ್ಲಿ ಗ್ರಹಗಳ ಅಧಿಪತಿ ಸೂರ್ಯ ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಅಲ್ಲಿ ಸೂರ್ಯನು ಸಂಪತ್ತಿನ ಅಧಿಪತಿಯಾದಂತಹ ಶುಕ್ರನನ್ನ ಸೇರ್ತಾನೆ. ನಂತರ ಬುಧ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದಾನೆ. ಹೀಗೆ ಎರಡು ಶಕ್ತಿಶಾಲಿ ರಾಜಯೋಗಗಳಾದ ಶುಕ್ರಾದಿತ್ಯ ರಾಜಯೋಗ ಮತ್ತು ಬುಧಾದಿತ್ಯ ರಾಜಯೋಗ ಕರ್ಕಾಟಕ ರಾಶಿಯಲ್ಲಿ ರೂಪುಗೊಳ್ಳುತ್ತೆ. ಈ ರಾಜಯೋಗಗಳ ಲಾಭ ಅನ್ನುವಂಥದ್ದು ಎಲ್ಲ ರಾಶಿಯವರಿಗೆ ಲಭ್ಯ ಇದ್ದರೂ ಕೂಡ ಕೆಲವು ರಾಶಿಯವರಿಗೆ ಮಾತ್ರ ಈ ಎರಡೂ ರಾಜಯೋಗಗಳ ಲಾಭವನ್ನು ಸಂಪೂರ್ಣವಾಗಿ ಆನಂದಿಸ್ತಾರೆ. ಜ್ಯೋತಿಷ್ಯದಲ್ಲಿ ಈ ಅಪರೂಪದ ವಿದ್ಯಮಾನದಿಂದಾಗಿ ಮೂರು ರಾಶಿಗಳು ತಮ್ಮ ಜೀವನದಲ್ಲಿ ಅಪಾರವಾದ ಬೆಳವಣಿಗೆಯನ್ನು ಸಾಧಿಸ್ತಾರೆ. ಹಾಗಾದರೆ ಆ ರಾಶಿಗಳು ಯಾರು, ಯಾವ ರಾಶಿಗೆ ಅದೃಷ್ಟ ಇದೆ ಈ ಎರಡು ರಾಜಯೋಗಗಳಿಂದ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಕರ್ಕಾಟಕ ರಾಶಿ. ಬುಧಾದಿತ್ಯ ರಾಜಯೋಗ ಮತ್ತು ಶುಕ್ರಾದಿತ್ಯ ರಾಜಯೋಗ ಅನ್ನುವಂಥದ್ದು ಎರಡೂ ರಾಜಯೋಗಗಳು ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂಥವರಿಗೆ ಅದೃಷ್ಟವನ್ನು ತರುತ್ತೆ. ಅದೃಷ್ಟ ಸಮಯ ಇದು. ಈ ಕರ್ಕಾಟಕ ರಾಶಿಯವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಈ ಸಂದರ್ಭದಲ್ಲಿ. ಅಲ್ಲದೆ ಅದೃಷ್ಟ ಎಲ್ಲದರಲ್ಲೂ ಕೂಡ ಸಹಾಯ ಮಾಡುತ್ತೆ. ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಅದರಲ್ಲಿ ಅದೃಷ್ಟ ಇರುತ್ತೆ. ಹಾಗೆ ಅಲ್ಲದೆ ಅದೃಷ್ಟ ಅವರ ವ್ಯಕ್ತಿತ್ವವನ್ನು ಹೆಚ್ಚು ಆಕರ್ಷಣೀಯವಾಗಿ ಮಾಡುವ ಹಾಗೆ ಮಾಡುತ್ತೆ. ವಿವಾಹಿತರು ಸಂತೋಷದ ವೈವಾಹಿಕ ಜೀವನವನ್ನು ನಡೆಸ್ತಾರೆ. ಕರ್ಕಾಟಕ ರಾಶಿಯವರು ಎಲ್ಲ ವಿಷಯಗಳಲ್ಲಿ ಸಂಗಾತಿಯ ಸಂಪೂರ್ಣ ಬೆಂಬಲ ಕರ್ಕಾಟಕ ರಾಶಿಯವರಿಗೆ ಸಿಗತ್ತೆ. ಹಣ ಗಳಿಸೋದಕ್ಕೆ ಉತ್ತಮ ಅವಕಾಶಗಳು ದೊರೀತವೆ. ಅವಿವಾಹಿತರಿಗೆ ಇದು ಬಹಳ ಉತ್ತಮವಾದ ಸಂದರ್ಭ. ನೀವು ಸಂಗಾತಿಯನ್ನು ಹುಡುಕ್ತಾ ಇದ್ರೆ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮ್ಮ ಜೀವನ ಸಂಗಾತಿ ನಿಮಗೆ ಸೂಕ್ತವಾದಂಥ ಜೀವನ ಸಂಗಾತಿ ನಿಮಗೆ ಸಿಗ್ತಾರೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ರೂಪುಗೊಂಡಂತಹ ರಾಜಯೋಗಗಳು ಎರಡೂ ಕೂಡ ಈ ಕನ್ಯಾ ರಾಶಿಯವರಿಗೆ, ಕರ್ಕಾಟಕ ರಾಶಿಯಲ್ಲಿ ರೂಪುಗೊಂಡಂತಹ ರಾಜಯೋಗಗಳು ಕನ್ಯಾ ರಾಶಿಯವರಿಗೆ ಧನಾತ್ಮಕವಾದ ಫಲಿತಾಂಶವನ್ನು ನೀಡ್ತವೆ. ಅಂದರೆ ಎಲ್ಲವೂ ಕೂಡ ಪಾಸಿಟಿವ್ ಆಗಿರುತ್ತೆ. ಈ ಅವಧಿಯಲ್ಲಿ ಆದಾಯ ಹೆಚ್ಚಾಗುತ್ತೆ ನಿಮಗೆ. ಈಗ ಉದ್ಯೋಗದಲ್ಲಿದ್ದರೆ ನಿಮ್ಮ ಸಂಬಳ ಜಾಸ್ತಿ ಆಗಬಹುದು, ಅಥವಾ ವ್ಯವಹಾರ ಮಾಡ್ತಾ ಇದ್ದರೆ ವ್ಯಾಪಾರ ವ್ಯವಹಾರ ಜಾಸ್ತಿಯಾಗಿ ಅದರಲ್ಲೂ ಆದಾಯ ಜಾಸ್ತಿ ಮಾಡಬಹುದು. ಇಷ್ಟು ಮಾತ್ರ ಅಲ್ಲ, ಹೊಸ ಹೊಸ ಆದಾಯದ ಮೂಲಗಳು ಕೂಡ ನಿಮಗೆ ತೆರೆದುಕೊಳ್ತಾ ಹೋಗುತ್ತೆ. ಬೇರೆ ಬೇರೆ ಮೂಲಗಳನ್ನು ನೀವು ಕಂಡುಕೊಳ್ಳೋಕ್ಕೆ ಸಾಧ್ಯ, ಬೇರೆ ಬೇರೆ ಆದಾಯ ಬರುವಂಥ ಮೂಲಗಳು. ಇನ್ನು ಭೂಮಿ ಮತ್ತು ವಾಹನಗಳನ್ನು ಖರೀದಿಸೋದಕ್ಕೆ ಇಷ್ಟಪಡ್ತಾ ಇರುವಂಥವ್ರು ಅಥವಾ ಬಯಸ್ತಾ ಇರುವಂಥ ಯೋಜನೆಯನ್ನು ಹಾಕ್ಕೊಂಡಿರುವಂಥವ್ರು ಖಂಡಿತವಾಗ್ಲೂ ಅದೃಷ್ಟವಂತರು. ಒಳ್ಳೆ ಟೈಮ್ ಇದು. ನಿಮ್ಮ ಆರ್ಥಿಕ ಸ್ಥಿತಿ ಅನ್ನೋದು ಸಾಕಷ್ಟು ಸುಧಾರಿಸುತ್ತಿದ್ದ ಈ ಸಂದರ್ಭದಲ್ಲಿ. ಹಾಗಾಗಿ ನೀವು ಭೂಮಿಯ ಮೇಲೆ, ವಾಹನದ ಮೇಲೆ ನೀವು ಖರೀದಿಯನ್ನು ಮಾಡೋದಕ್ಕೆ ಬಹಳ ಒಳ್ಳೆ ಟೈಮು. ಹೂಡಿಕೆಯ ಮೂಲಕ ಅದೃಷ್ಟ ಮತ್ತು ಲಾಭವನ್ನು ಕೂಡ ನೀವು ಹುಡ್ಕೊಳ್ತೀರಿ. ರಫ್ತು ಮತ್ತು ಆಮದು ವ್ಯವಹಾರದಲ್ಲಿ ಇರುವಂತಹ ಕನ್ಯರಾಶಿಯವರಿಗೆ ಈ ಸಮಯ ತುಂಬ ಅನುಕೂಲಕರವಾಗಿದೆ. ವ್ಯಾಪಾರದ ವ್ಯಾಪ್ತಿಯನ್ನು, ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಇನ್ನಷ್ಟು ವಿಸ್ತರಿಸಿಕೊಳ್ಳುವುದಕ್ಕೂ ಕೂಡ ಸಾಧ್ಯವಾಗುತ್ತೆ.
ಇನ್ನು ತುಲಾರಾಶಿ. ಬುಧಾದಿತ್ಯ ರಾಜಯೋಗ ಮತ್ತು ಶುಕ್ರಾದಿತ್ಯ ರಾಜಯೋಗ ಅನ್ನುವಂಥದ್ದು ತುಲಾರಾಶಿಯಲ್ಲಿ ಜನಿಸಿದಂತಹ ಜನರಿಗೆ ಬಹಳ ಅನುಕೂಲಕರವಾದಂತಹ ಅವಧಿಯಾಗಿದೆ. ಬಹಳ ಒಳ್ಳೆ ಟೈಮ್ ಇದು. ಯಾಕೆ ಅಂತಂದರೆ ಈ ರಾಜಯೋಗ ಅವರ ವೃತ್ತಿ ಜೀವನದಲ್ಲಿರಬಹುದು ಅಥವಾ ವ್ಯವಹಾರ ಮಾಡ್ತಾ ಇರಬಹುದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಳ್ಳೆ ಒಂದು ಟೈಮ್ ನಡೀತಾ ಇದೆ. ಎರಡು ಅಂಶ ಚೆನ್ನಾಗಿದೆ, ವೃತ್ತಿ ಮತ್ತು ವ್ಯವಹಾರದ ಅಂಶ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಶಸ್ಸು ಸಿಗುತ್ತೆ ನಿಮಗೆ, ವೃತ್ತಿ ಮತ್ತು ವ್ಯವಹಾರ ಎರಡರಲ್ಲೂ ಕೂಡ ತುಲಾರಾಶಿಯವರಿಗೆ. ಆದಾಯ ಮತ್ತು ಹಣಕಾಸು ನಿಮಗೆ ಅನಿರೀಕ್ಷಿತವಾಗಿ, ಅಂದರೆ ಹಠಾತ್ ನಿಮಗೆ ಹಣ ಧನಲಾಭ ಆಗುವಂಥದ್ದು, ಹಣ ನಿಮಗೆ ಹರಿದು ಬರುವಂಥದ್ದು, ಉಳಿತಾಯ ಹೆಚ್ಚಾಗುವಂಥದ್ದು, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುವಂಥದ್ದು ಇದರಿಂದ. ಹಾಗಾಗಿ ಒಳ್ಳೆ ಟೈಮ್ ಇದು. ನಿರುದ್ಯೋಗಿಗಳಿದ್ರೆ, ತುಲಾರಾಶಿಯ ನಿರುದ್ಯೋಗಿಗಳು ಅಂದರೆ ಕೆಲಸ ಹುಡುಕ್ತಾ ಇರುವಂಥವರಿಗೆ ಒಳ್ಳೆ ಕಡೆಯಲ್ಲಿ ಕೆಲಸ ಸಿಗತ್ತೆ, ಒಳ್ಳೆ ಸ್ಯಾಲ್ರಿ ಇರುವಂಥ ಕೆಲಸ ಕೂಡ ನಿಮಗೆ ಸಿಗತ್ತೆ. ಉದ್ಯೋಗದಲ್ಲಿರುವಂಥವ್ರು, ಈಗಾಗಲೇ ಉದ್ಯೋಗದಲ್ಲಿರುವಂತಹ ತುಲಾರಾಶಿಯವರಾಗಿದ್ದರೆ ಒಳ್ಳೆ ಒಂದು ಏನು ಕಚೇರಿಯಲ್ಲಿ ಅಥವಾ ನೀವು ಮಾಡುವ ಕಾರ್ಯಕ್ಷೇತ್ರದಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗುತ್ತೆ. ನಿಮ್ಮ ಕೆಲಸದ ಮೇಲೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಅಂದರೆ ನಿಮಗೆ ಬಡ್ತಿ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಜೊತೆಗೆ ಸ್ಯಾಲ್ರಿ ಕೂಡ ಜಾಸ್ತಿ ಆಗಬಹುದು. ಹಾಗೆ ಕುಟುಂಬದಲ್ಲಿ ಸಂತಸದ ವಾತಾವರಣ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಈ ಎರಡು ರಾಜಯೋಗಗಳು ಏನು ನಿರ್ಮಾಣ ಆಗ್ತಾ ಇದೆ ಕರ್ಕಾಟಕ ರಾಶಿಯಲ್ಲಿ, ಇದು ನಿಮಗೆ ಈ ಮೂರು ರಾಶಿಯವರಿಗೂ ಕೂಡ ಬಹಳ ಅದ್ಭುತವಾದಂತಹ ಅದೃಷ್ಟವನ್ನು ಒದಗಿಸಿಕೊಡ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.